ಅದೇ ರೀತಿ ಕರ್ನಾಟಕ ಸರ್ಕಾರನು ಮಾಡ್ತದೆ ಅಂತಕ್ಕಂಥದ್ದು ಅವರ ತಲೆಯಲ್ಲಿ ಪಾಪ. ಯಾಕಂದ್ರೆ ಅವ್ರು ಹೇಳ್ದ ಒಂದಾರು ಮಾಡಿದಾರೆ ಪ್ರಮುಖವಾದಂಥ ಗ್ಯಾರಂಟಿಗಳನ್ನ. ಹೇಳಿ, ನೀವೇ ಯೋಚನೆ ಮಾಡಿ ಹೇಳಿ, ಹೇಳ್ಬೇಕು ನೀವು. ಅಚ್ಚೇ ದಿನ ಆಯಂಗೆ ಅಂತದ್ದು ಬಂತ. 15 ಲಕ್ಷ ರೂಪಾಯಿ ವಿದೇಶದಿಂದ ತಗೊಬಂದು ಎಲ್ಲರ ಅಕೌಂಟ್ಗಳಿಗೆ ನಾವು 15 ಲಕ್ಷ 15 ಲಕ್ಷ ಕೊಟ್ಬಿಡ್ತೀವಿ ಪ್ರತಿ ಕುಟುಂಬಕ್ಕೆ ಅಂದ್ರು, ಕೊಟ್ರ. ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತಂದ್ರು, ಮಾಡಿದ್ರ. 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತಂದ್ರು, ಮಾಡಿದ್ರ. ನರೇಂದ್ರ ಮೋದಿ ಇವುಗಳ ಬಗ್ಗೆ ಮಾತಾಡಲ್ಲ, ನಿರುದ್ಯೋಗದ ಬಗ್ಗೆ ಮಾತಾಡಲ್ಲ, ಬೆಲೆ ಏರಿಕೆ ಬಗ್ಗೆ ಮಾತಾಡಲ್ಲ, ರಾಜ್ಯ ಆರ್ಥಿಕವಾಗಿ ಯಾವ ಪರಿಸ್ಥಿತಿ ಇದೆ ಅಂತಕ್ಕಂಥದ್ರ ಬಗ್ಗೆ ಮಾತಾಡಲ್ಲ. ಇವುಗಳ ಬಗ್ಗೆ ಬಿಟ್ಟು ಮನ್ ಕಿ ಬಾತ್, ಮನ್ ಕಿ ಬಾತ್ ಅಲ್ಲಿ ಮಾತಾಡೋದೇ ಬೇರೆ. ಇವುಗಳ ಬಗ್ಗೆ ಒಂದಿನ ಪ್ರಸ್ತಾಪ ಮಾಡಲ್ಲ. ನಾ ಏನ್ ಹೇಳಿದ್ದೆ, ಏನ್ ಮಾಡಿದ್ದೀನಿ, ನಮ್ಮ ರಾಷ್ಟ್ರದ ಆರ್ಥಿಕ ಪರಿಸ್ಥಿತಿ ಹೆಂಗಿದೆ, ರಾಜ್ಯಗಳ ಆರ್ಥಿಕ ಪರಿಸ್ಥಿತಿ ಹೆಂಗಿದೆ, ನಿರುದ್ಯೋಗದ ಸಮಸ್ಯೆ ಹೆಂಗಿದೆ, ಆಹಾರ ಪದಾರ್ಥಗಳ ಬೆಲೆ ಏರಿಕೆ ಏನಾಗಿದೆ, ಪೆಟ್ರೋಲ್ ಬೆಲೆ ಏನಾಗಿದೆ, ಡೀಸೆಲ್ ಬೆಲೆ ಏನಾಗಿದೆ, ಗ್ಯಾಸ್ ಬೆಲೆ ಏನಾಗಿದೆ, ಗೊಬ್ಬರದ ಬೆಲೆ ಏನಾಗಿದೆ, ಇವೆಲ್ಲ ಹೇಳ್ಬೇಕಲ್ಲ. ಒಂದು ದಿನ ಇದ್ರ ಬಗ್ಗೆ ಮಾತಾಡಿದಾರ? ನಮ್ಮ ಮೀಡಿಯಾ ಇದಾರಲ್ಲ, ಈ ದೇಶದ ಮೀಡಿಯಾ ಇದಾರಲ್ಲ, ಅವ್ರನ್ನೇ ಭೇಟಿ ಮಾಡಲ್ಲ ಪುಣ್ಯಾತ್ಮ. ಅದಕ್ಕೆ ಮನ್ ಕಿ ಬಾತ್ ಮೀಡಿಯಾದವ್ರು ಭೇಟಿ ಮಾಡಿದ್ರೆ ಪ್ರಶ್ನೆ ಕೇಳ್ತಾರಲ್ಲ, ಅದಕ್ಕೆ ಅವ್ರನ್ನ ಅವಾಯ್ಡೇ ಮಾಡ್ಬಿಟ್ಟು ಮನ್ ಕಿ ಬಾತ್, ಮನ್ ಕಿ ಬಾತ್ ಇದನ್ನು ಹೇಳೋದು. ಅಲ್ಲಿ ಬಾಯಿ ಬಂದಂಗೆ ಹೇಳೋದು, ಅವರ ಪಕ್ಷದ ಹಿಡನ್ ಅಜೆಂಡಾ ಎಲ್ಲನೂ ಪ್ರಸ್ತಾಪ ಮಾಡೋದು, ಭಾವನಾತ್ಮಕವಾದಂಥ ವಿಚಾರಗಳನ್ನು ಪ್ರಸ್ತಾಪ ಮಾಡೋದು. ಅದನ್ನ ಬಿಟ್ರೆ ಬೇರೆ ಏನೂ ಹೇಳಲ್ಲ. ನಾನು ಹೇಳ್ತೀನಿ, ಬಹಳ ಸುಳ್ಳು ಹೇಳದವರು ಪ್ರಧಾನಮಂತ್ರಿಗಳು, ಈ ದೇಶದ ಪ್ರಧಾನಮಂತ್ರಿಗಳಲ್ಲಿ ಹೆಚ್ಚು ಸುಳ್ಳು ಹೇಳದವರು ಅಂದ್ರೆ ಇವರೇ, ಮಿಸ್ಟರ್ ನರೇಂದ್ರ ಮೋದಿ. ಬಹಳ ಸುಳ್ಳು ಹೇಳಿದರು, ಒಂದು ಈಡೇರಿಸಿಲ್ಲ. ಆದರೂ ಕೂಡ ನಮ್ಮ ಗ್ಯಾರಂಟಿಗಳನ್ನೆಲ್ಲ ವಿರೋಧ ಮಾಡಿದ್ರ. ಆಮೇಲೆ ಎಲೆಕ್ಷನ್ ಬಂದಾಗ ಬೇರೆ ರಾಜ್ಯಗಳು, ಉತ್ತರದ ರಾಜ್ಯಗಳ ಎಲೆಕ್ಷನ್ ಬಂದಿತ್ತಲ್ಲ, ಆಗ ಮಧ್ಯಪ್ರದೇಶದಲ್ಲಿ, ರಾಜಸ್ಥಾನದಲ್ಲಿ ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಭರವಸೆ ಕೊಟ್ರ. ಆಮೇಲೆ ಈಗ ನರೇಂದ್ರ ಮೋದಿ ನಮ್ ಗ್ಯಾರಂಟಿಗಳನ್ನೇ ಕದ್ದುಬಿಟ್ಟು ಮೋದಿ ಗ್ಯಾರಂಟಿ, ಮೋದಿ ಗ್ಯಾರಂಟಿ ಅಂತ ದಿನಾ ಪತ್ರಿಕೆಯಲ್ಲಿ ಬರೆಸ್ಕೊತಾರೆ.